ಹಿಂದಿನ ಅಧಿವೇಶನದಲ್ಲಿ ನಮ್ಮ ಸಕ್ಕರೆ ಸಚಿವರಿಗೆ ನಾವು ವಿನಂತಿ ಮಾಡ್ಕೊಂಡೆ ಅಧ್ಯಕ್ಷ, ಈ ರಾಜ್ಯದಲ್ಲಿರ್ತಕ್ಕಂಥ ರೈತರಿಗೆ, ಕಾರ್ಮಿಕರಿಗೆ ಸಾರಿಗೆ ವ್ಯವಸ್ಥೆ ಇರ್ತಕ್ಕಂಥವ್ರು, ಈ ಕಾರ್ಖಾನೆ ಮಾಲೀಕರು ಎಲ್ಲಾರು ಅಂತ ಹೇಳಲ್ಲ, ಕೆಲವೊಂದು ಒಳ್ಳೆಯ ಕಾರ್ಖಾನೆಗಳಿದಾವೆ. ನಾನು ಈ ಬಸವರಾಜ್ ನಮ್ಮ ಬಸನಗೌಡರ ಕಾರ್ಖಾನೆಯ ಹಿಂದೆ ಅಲ್ಲಿರ್ತಕ್ಕಂಥ ರೈತನ ಕೇಳಿ, ಬಸನಗೌಡರದು ಏನಾದ್ರೆ ತೂಕದಲ್ಲಿ ವ್ಯತ್ಯಾಸ ಮಾಡ್ತಾನೆ, ಏ ಇಲ್ರಿ ಕರೆಕ್ಟ್ ಕೊಡ್ತಾರ ಅವರು ಅಂತ. ಇಂಥ ಕರೆಕ್ಟ್ ಕೂಡ ಅವ್ರಿಗೆ ಯಾರ್ಯಾರು ಕರೆಕ್ಟ್ ಕೊಡ್ತಾರಲ್ಲ ಅವರೆಲ್ಲರಿಗೂ ರೈತರ ಪರವಾಗಿ ನಾನು ಅಭಿನಂದನೆಗಳನ್ನು ಹೇಳ್ತೀನಿ. ಆದ್ರೆ ಅಧ್ಯಕ್ಷರೇ, ಸಕ್ಕರೆ ಸಚಿವರು ನಮಗೆ ಕಳೆದ ಚುನಾವಣೆಯಲ್ಲಿ, ಸಾರಿ, ಕಳೆದ ವಿಧಾನಸಭೆಯಲ್ಲಿ ನಮಗೆ ಭರವಸೆ ಕೊಟ್ಟಿದ್ರು, ಅದನ್ನು ತಡಿತೀನಿ ಅಂತ. ಅಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ಈ ಡಿಜಿಟಲ್ ತೂಕದ ಯಂತ್ರ, ನೀವು ರಂಗೋಲಿ ಕೆಳಗೆ ಚಾಪಿ ಕೆಳಗೆ ನುಂಗಿದ್ರೆ ಅವರು ರಂಗೋಲಿ ಕೆಳಗೆ ನುಗ್ಗಲಾಯ್ತಾ ಇದ್ದಾರೆ. ಇನ್ನೂ ಅನೇಕ ಕಾರ್ಖಾನೆಯವರ ಅಧ್ಯಕ್ಷರೇ, ಒಂದು ಟ್ರಿಪ್ ಕಬ್ಬು ಬಂದಾಗ 1.5 ಟನ್ನ, 1 ಟನ್ನ, 2 ಟನ್ನ ಇವತ್ತಿಗೂ ಹೊಡಿತಾರೆ. ನನಗೆ ಆಶ್ಚರ್ಯ ಅನಿಸ್ತು. ನಿನ್ನೆ ನಮ್ಮ ಸಕ್ಕರೆ ಸಚಿವರು ಒಂದು ಮಾತು ಹೇಳಿದ್ರು, ಯಾರು ಕಳ್ತನ ಮಾಡ್ತಾರೆ ಅವ್ರ ಹೆಸರು ಹೇಳ್ರಿ, ಅವ್ರ ಮ್ಯಾಗ ಆಕ್ಷನ್ ತಗೋತೀವಿ ಅಂತ ಹೇಳಿ. ನಾನು ಅದನ್ನ ಒಪ್ಪೋದಿಲ್ಲ.
ಲಕ್ಷ್ಮಣ ಅನ್ನೋರ, ನೀವೇನಾರ ಹೆಸರು ಹೇಳಿದ್ರ ಆ ಗಿರಾಕಿನ ಕರೆದು ಸೆಟ್ ಮಾಡಿಬಿಡ್ತಾರೆ ನಿಮ್ಮ ಮಂತ್ರಿ.
ಯತ್ನಾಳ್ ಅವರೇ, ಅವ್ರು ಮಾತಾಡಿ ಮುಗಿಸ್ಲಿ.
ನೀವೆಲ್ಲ ನೋಡ್ರಿ, ಈಗ ಕಾಟ ಕೂಡ್ಸರ ತಿಳ್ಕೊರಿ, ಆ ಕಾಟ ಮಾಡೋನೇ ಫ್ಯಾಕ್ಟ್ರಿ ಬುಕ್ ಮಾಡ್ತಾರೆ, ಅಲ್ಲಿಂದ ಏನ್ ಮಾಡೋರು?
ಆಯ್ತು, ಮಾತಾಡಿ ಮುಗಿಸಿ, ಫಿನಿಶ್ ಮಾಡಿ.
ಇದು ಆಡಳಿತ ಮಂಡಳಿಯವರು ಪ್ರಾಮಾಣಿಕ ಇರ್ಬೇಕು.
ಯತ್ನಾಳ್ ಮಾತಾಡಿ ಮುಗಿಸ್ಲಿ.
ನೀವು ಎಲ್ಲರ ಸಚಿವರಿಗೆ ಹೆಸರು ಕೊಟ್ರ ಚಲೋ ಉತ್ಪನ್ನ ಆಗ್ತದೆ ಮಾತವ್ರಿ.
ಯತ್ನಾಳ್ ಅವರೇ, ಅವರು ಸಲಹೆ ಕೊಡ್ತಾರೆ, ಮಾತು ಮುಗಿಸಿ.
ಅಧ್ಯಕ್ಷರೇ, ಈ ರೈತರು ಯಾರು ಮೋಸ ಮಾಡ್ತಾನೋ ಅಂತ ಅವನ ಹೆಸರು ಹೇಳಿದ್ರೆ ಅವನ ಕಬ್ಬನ್ನ ತಗೋ ವಾಪಸ್ ಕಳಿಸ್ತಾರೆ. ಎಲ್ಲಿ ಹೋಗ್ಬೇಕು ಅವನು? ಎಲ್ಲಿ ಹೋಗ್ಬೇಕು? ಹೆದರವನು ಅವನು ಹೇಳಕ್ ಹೋಗಲ್ಲ. ಯಾರು ಮಾಡ್ತಾರೋ ಅವ್ರ ಹೆಸರು ಹೇಳ್ರಿ ಅಂತ ನಮ್ಮನ್ನು ಕೇಳಿದ್ರೆ ಅಧ್ಯಕ್ಷರು, ನಾನು ಕೇಳ್ತೀನಿ, ನನಗ ಒಂದು ವೇಳೆ ಬೊಗಳಿಲಿಕ್ಕೆ ಬರ್ತಿತ್ತಂದ್ರೆ ನಾನು ಯಾಕೆ ನಾಯಿ ಸಾಕ್ಬೇಕು?
ಚೆನ್ನಾಗಿ.
ನನಗೆ ಬೊಗಳಿಲಿಕ್ಕೆ ಬರ್ತಿದ್ರೆ ನನ್ನ ಮನೆಯೊಳಗೆ ನಾನು ಯಾಕೆ ನಾಯಿ ಸಾಕ್ಬೇಕು?